ಲೋಕಸಭಾ ಚುನಾವಣೆ ಹಿನ್ನೆಲೆ ಇಳಕಲ್ ನಗರಸಭೆ ವತಿಯಿಂದ ನಗರದ ಹೃದಯ ಭಾಗವಾದ ಕಂಠಿ ವೃತ್ತದಲ್ಲಿ ಬಹು ಸುಂದರವಾಗಿ ರಂಗೋಲಿ ಬಿಡಿಸಿ ಮತದಾನ ಜಾಗೃತಿ ಮೂಡಿಸಿದರು ಈ ಮತದಾನ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಇಳಕಲ್ ನಗರಸಭೆಯ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಹಾಗೂ ಇಳಕಲ್ ತಾಲೂಕು ದಂಡಾಧಿಕಾರಿಗಳಾದ ಸತೀಶ ಕೂಡಲಗಿ ಮಾತನಾಡಿದರು ಕಂಠಿ ವೃತ್ತದಲ್ಲಿ ರಂಗೋಲಿ ಬಿಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಿದ್ದು ವಿಶೇಷವಾಗಿತ್ತು ಬೈಕ್ ಮುಖಾಂತರ ಮತದಾರರಿಗೆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಒಂದು ಎರಡು ದಿನ ಹಿಂದೆ ನಾವು ಅದ್ಭುತವಾಗಿ ಮಾಡಿದ್ವಿ ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತರು ಕಟ್ಟಡದ ಮಹಿಳೆಯರು ಆಶಾ ಕಾರ್ಯಕರ್ತರು ಎಲ್ಲರನ್ನೊಳಗೊಂಡ ಒಂದು ನಾವು ಅವತ್ತು ಸಹಿತ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದೀವಿ ಇದರ ಉದ್ದೇಶ ಅಷ್ಟೇ ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನದ ಅದಕ್ಕೆ ನಮ್ಮ ಹಕ್ಕಿ ಏನಿದೆ ಅದನ್ನು ನಾವು ಏಳನೇ ತಾರೀಕಿಗೆ ಚಲಾಯಿಸಬೇಕು ಯಾರು ಇದರಿಂದ ವಂಚಿತರಾಗಬಾರ್ದು ಮತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿಡಬೇಕು ಅಂತ ಹೇಳಿ ಇದರ ಉದ್ದೇಶ ಇಷ್ಟೇ ಇದೆ ಇನ್ನೊಂದು ಈಗ ನಮ್ಮ ಪಟ್ಟಣದಲ್ಲಿ ಐವತ್ತೆರಡು ಮತಗಟ್ಟೆಗಳಿದ್ದಾವೆ ಅದರಲ್ಲಿ ಅತ್ಯಂತ ಕಡಿಮೆ ಮತದಾನ ಮಾಡಿದಂತ ಶಿಕ್ಷಣವನ್ನು ನಾವು ಅದನ್ನ ಬೇರೇನೆ ಪಟ್ಟಿ ಮಾಡ್ಕೊಂಡಿದ್ದೀವಿ ಅಲ್ಲಿ ಎಲ್ಲ ಜನರೆಲ್ಲ ಮತದಾರರನ್ನು ಒಂದುಗೂಡಿಸಿ ಒಂದು ಕಾರ್ಯಕ್ರಮಗಳನ್ನು ಇದೇ ಸ್ವೀಪ್ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಆಯೋಜನೆ ಮಾಡ್ತಾ ಇದ್ದೀವಿ ನಾ ಏನು ಬರ್ತಾ ಕ್ಯಾಂಡಲ್ ಮುಖಾಂತರ ಅದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಸ್ನಾತಪ್ ನಗರಸಭೆ ವತಿಯಿಂದ ಈ ಆಗ್ತಾ ಇದ್ದೇವೆ ಆ ಪಟ್ಟಣದ ನೂರ ಐವತ್ತಾರು ಐವತ್ತು ಮತ್ತು ಐವತ್ತೈದು ಈ ಮತಗಟ್ಟೆಗಳಲ್ಲಿ ನಾವು ಹೆಚ್ಚಿನ ಮಕ್ಕಳು ಇನ್ನೂ ಅನೇಕ ಕಾರ್ಯಕ್ರಮಗಳು ಆಯೋಜಿಸಿ ನಾವು ಅವರಿಗೆ ಆ ಮತದಾರರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಿದ್ವಿ ಆ ಪಟ್ಟಣದ ಯಾವತ್ತು ನನ್ನ ನೆಚ್ಚಿನ ಮತದಾರರಲ್ಲಿ ನಮ್ಮ ಇದಕ್ಕಿಷ್ಟೇ ಏಳನೇ ತಾರೀಕಿಗೆ ನೀವು ಯಾವ ಕೆಲಸದಲ್ಲಿ ಎದುರಿಸಿದ್ದಿಲ್ಲ ಅವತ್ತು ಬಂದು ನಿಮ್ಮ ಮತಗಟ್ಟೆಗಳಲ್ಲಿ ಬಂದು ಓಟ್ ಮಾಡಿರಿ ಅಂತ ನಾನು ಸ್ವಾಗತ ಆಡಳಿತ ತರವಾಗಿ ನಾನು ಕೋರ್ಕೊತಾ ಇದ್ದೇನೆ ವಿಲಿಸ್ತಾ ಇದ್ದೇನೆ ಮತ್ತು ಉದ್ಯೋಗದಲ್ಲಿ ಸರ್ಕಾರಕ್ಕೆ ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದಂತ ಅವರು ಸಹಿತ ಚುನಾವಣಾ ಆಯೋಗ ಅವತ್ತು ರಚೆ ಯೋಚನೆ ಮಾಡಿದೆ ಹೀಗಾಗಿ ಎಲ್ಲರೂ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನ್ ಇರಬೇಕಂತ ಹೇಳಿದ ನಾನು ವಿನಂತಿಸುತ್ತಾ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾದ್ರೆ ಎಲ್ಲರೂ ಭಾಗಿಯಾದ್ರಿ ಮತ್ತು ನಮ್ಮ ಮಾಧ್ಯಮದ ಒಳಗಿಗಾರರು ಭಾಗಿಯಾದ್ರಿ ಎಲ್ಲರಿಗೂ ತಾಲೂಕು ಆಡಳಿತ ವತಿಯಿಂದ ಅಭಿನಂದಿಗಳನ್ನು ತಲುಪ್ತಾ ಇದ್ದಾರೆ ಮೇ ಏಳರಂದು ಅಂದ್ರೆ ಮುಂದಿನ ತಿಂಗಳ ಏಳನೇ ತಾರೀಕಿನಂದು ಮತದಾನ ಕಾರ್ಯಕ್ರಮ ನಡೀತಾ ಇದೆ ಈ ಮತದಾನ ಕಾರ್ಯಕ್ರಮದಲ್ಲಿ ಯಾರು ಮತ ಹಾಕದೆ ವಂಚಿತರಾಗದೆ ಪ್ರತಿಯೊಬ್ಬರು ಮತ ನಾವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಪ್ರತಿಯೊಬ್ಬರೂ ಏಳನೇ ತಾಲೂಕಿನ ದಿವಸ ಮುಂದಿನ ಕೇಂದ್ರ ಮೇ ಏಳನೇ ತಾಲೂಕಿನ ದಿವಸ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತಾವೆಲ್ಲರೂ ಹೋಗಿ ನಿರ್ಭಯದಿಂದ ತಾವು ಮತದಾನ ಮಾಡಿ ದೇಶದ ಐಕ್ಯತೆ ಮತ್ತು ದೇಶದ ಭದ್ರತೆಗೆ ತಾವು ಭದ್ರ ಬುನಾದಿಯನ್ನ ಹಾಕ್ಬೇಕು ಅಂತ ತಮ್ಮ